ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ರಾಜ್ಯಮಟ್ಟದ ಬಾಡಿ ಬಿಲ್ಡಿಂಗ್ ಶೋ ಆಯೋಜಿಸಲಾಗಿತ್ತು. ಬಾಡಿ ಬಿಲ್ಡಿಂಗ್ ಶೋನಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದಲೂ ಬಾಡಿ ಬಿಲ್ಡರ್ಗಳು ಭಾಗವಹಿಸಿದ್ರು. ಇನ್ನು ಈ ಬಾರಿ ಬಾಡಿ ಬಿಲ್ಡಿಂಗ್ ಹಾಗೂ ಮೆನ್ಸ್ ಫಿಸಿಕ್ ಚಾಂಪಿಯನ್ಶಿಪ್ ಶೋನಲ್ಲಿ ಭಾಗಿಯಾದವರಿಗೆ ದಾಖಲೆಯ ಬಹುಮಾನ ನೀಡಿದ್ದು ವಿಶೇಷವಾಗಿತ್ತು. ಇದರ ಸಂಪೂರ್ಣ ಹೆಗ್ಗಳಿಕೆ ಮತ್ತು ಶ್ರೇಯಸ್ಸು ಆಯೋಜಕರಾದ ವಿಜಯ್ ಕುಮಾರ್ ಅವರಿಗೆ ಸಲ್ಲುತ್ತದೆ. ಬರೋಬ್ಬರಿ 1 ಲಕ್ಷ ಬಹುಮಾನ ನೀಡಿದ ಬೆಂಗಳೂರಿನ ಮೊದಲ ಬಾಡಿ ಬಿಲ್ಡಿಂಗ್ ಶೋ ಎಂಬ ಖ್ಯಾತಿಯನ್ನು ಪಡೆದಿದೆ. ಇನ್ನು ಶೋನಲ್ಲಿ ಭಾಗವಹಿಸಿದ ಹೆಸರಾಂತ ಬಾಡಿ ಬಿಲ್ಡರ್ಗಳು ಒಟ್ಟು 10 ಲಕ್ಷಕ್ಕೂ ಅಧಿಕ ಬೆಲೆ ಬಾಳುವ ಬಹುಮಾನ ಪಡೆದಿದ್ದಾರೆ. ಭಾಗಿಯಾಗಿದ್ದ 200 ಮಂದಿಗೂ ವಿವಿಧ ಬಗೆಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.